ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯು ಇವತ್ತು ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೊಟ್ಟಿದ್ದಾರೆ. ಈ ಹಿಂದೆ ಬಂದಂತಹ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾವು ಸಂಪೂರ್ಣವಾಗಿ ಉತ್ತರವನ್ನು ನೋಡ್ಕೊಂಡಿದ್ದೀವಿ. ಈಗ ನಾಳಿನ ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ತೃತೀಯ ಭಾಷೆಯ ಈ ಮೂರನೇ ಪ್ರಶ್ನೆ ಪತ್ರಿಕೆ, ಮೂರನೆಯ ಈ ಒಂದು ಪ್ರಶ್ನೆ ಪತ್ರಿಕೆ ಕೂಡ ತುಂಬ ಮುಖ್ಯ ಆಗುತ್ತೆ. ಸೊ ಬೇಗ ಬೇಗ ತಡ ಮಾಡದೆ ಈ ಒಂದು ಮೂವತ್ತೆಂಟು ಪ್ರಶ್ನೆಗಳಿಗೂ ಕೂಡ ಉತ್ತರಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಹೋಗೋಣ. ಮೊದಲ ಮೇಲೆ ನಿಮಗೆ ಗೊತ್ತಿದೆ, ಇಲ್ಲಿ ನಾಲ್ಕು ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ, ಎಮ್ ಸಿ ಕ್ಯೂಗಳಿರ್ತವೆ. ಆ ಅದರಲ್ಲಿ ಒಂದು ಸರಿಯಾದ ಉತ್ತರವನ್ನು ನೋಡಿಬಿಟ್ಟು ನಾವೇನು ಮಾಡಬೇಕು, ಈ ಒಂದು ಸಂಕೇತಾಕ್ಷರ ಸಮೇತ ನಾವೇನು ಮಾಡಬೇಕು, ಉತ್ತರಿಸಬೇಕು. ಶ್ರೀಮಾನ್ ಶಬ್ದ ಕಾ ಸ್ತ್ರೀಲಿಂಗ ರೂಪ ಹೈ ये श्रीमती। रोना शब्द का प्रेरणार्थक रूप है रोना रुलाना, प्रथम प्रेरणार्थक रूप। जय शब्द का विलोम रूप है बी पराजय। लिफाफे ಶಬ್ದ ಕಾ ಏಕ್ ವಚನ, ಇಲ್ಲಿ ಲಿಫಾಫೆ ಅಂದರೆ ಏನು ಕವರ್ಗಳು, ಲಿಫಾಫ ಅಂದರೆ ಕವರ್. ನಿಮಗೆ ಗಿಲ್ಲು ಪಾಠದಲ್ಲಿ ಬರುತ್ತೆ ಒಂದು ಪದ. ಬಾರಹ್ ಮಾಸ್ ಶಬ್ದ ಮೇ ಸಮಾಸ ಹೈ. ನೋಡ್ರಿ, ಯಾವಾಗಾದ್ರೂ ಕೂಡ ಏಕ್ ದೋ ತೀನ್ ಈ ಥರ ನಂಬರ್ಗಳು ಬಂದರೆ, ಬಾರ ಅಂತ ಬಂದಿದೆ, ಹನ್ನೆರಡು ಅಂತ ಬಂದಿದೆ, ದ್ವಿಗು ಸಮಾಸ ಅಂತಕ್ಕಂಥದ್ದನ್ನು ನೀವು ಗುರುತಿಸಬೇಕು. ಹಾಗೆಯೇ ಆರನೇ ಒಂದು ಪ್ರಶ್ನೆ, ನಿಮ್ನಲಿಖಿತ ಮೇ ಸೆ ಗುಣಸಂಧಿ ಯಾವುದು? ಪರೋಪಕಾರ, ಪರ್ಪಸ್ ಉಪಕಾರ ಪರೋಪಕಾರ. ಲೇಖಕ್ ನೆ ಧೂಪ್ ಕಾ ಚಶ್ಮಾ ಡ್ಯಾಶ್ ರಖಾ ಥಾ, ಟೇಬಲ್ ಪರ್ ರಖಾ ಥಾ. ಇಲ್ಲಿ ನಾವು ಇದನ್ನ ಬರಿಬೇಕಾಗುತ್ತೆ. ಮೇರಾ ಬ್ರೀಫ್ ಕೇಸ್ ಕಹಾಂ ಚಲಾ ಗಯಾ, ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ, ಯಾವುದು ವಿರಾಮ ಚಿಹ್ನೆ ಇದು? ಪ್ರಶ್ನವಾಚಕ. ಈ ಒಂದು ಎ ಪ್ರಶ್ನಾರ್ಥಕ್, ಇದನ್ನು ನಾವು ಬರೆದ್ವಿ. ಸೊ ನೆಕ್ಸ್ಟ್ ನಿಮ್ನಲಿಖಿತ್ ಪ್ರಥಮ್ ದೋ ಶಬ್ದೋಂ ಕೋ ಸೂಚಿತ್ ಅನುರೂಪತೆಯ ಪ್ರಶ್ನೆಗಳನ್ನು ಕೇಳಿದರೆ ತೀಸರೆ ಶಬ್ದಕ್ಕೆ ಸಂಬಂಧಿತ ಶಬ್ದ ಲಿಖಿ ಅಂತ. ರಾಮಾನಂದ ಶಾಸ್ತ್ರಿಯ ತಂದೆ ಲಕ್ಷ್ಮಣ ಶಾಸ್ತ್ರಿ, ಅಬ್ದುಲ್ ಕಲಾಂಜಿ ಅವರ ತಂದೆ ಯಾರು? ಜೈನುಲಾಬ್ದೀನ್. ಇಲ್ಲಿ ಜೈನುಲಾಬ್ದೀನ್ ಅಂತಕ್ಕಂಥದ್ದನ್ನು ನಾವು ಬರೀಬೇಕಾಗುತ್ತೆ, ಜೈನುಲಾಬ್ದೀನ್. ನೆಕ್ಸ್ಟ್, ಕೃಷ್ಣ ಕಾ ರಂಗ್ ಕಾಲ, ಯಶೋಧ ಕಾ ರಂಗ್ ಗೋರಾ. ಸೂರ್ಶ್ಯಾಮ್ ಪದ್ಯದಿಂದ ಕೇಳಿರ್ತಕ್ಕಂಥ ಪ್ರಶ್ನೆ. ರೋಬೋಟ್ ಕಹಾನಿ ಇಮಾನ್ದಾರೋಂ ಕೆ ಸಮ್ಮೇಳನ ಮೇ ಯಾವ ರೀತಿಯ ರಚನೆ? ನಮ್ಮಲ್ಲಿರ್ತಕ್ಕಂಥ ಅಷ್ಟು ಪಾಠಗಳು ಏನಿದಾವೋ ಆರು ಪದ್ಯಗಳನ್ನ ಹೊರತುಪಡಿಸಿ ಅವು ಯಾವ ರೀತಿಯ ರಚನೆಗಳಂತಕ್ಕಂಥ ಈ ಕಹಾನಿನ, ಏಕಾಂಕಿನ ಅಥವಾ ವ್ಯಂಗ್ಯ ರಚನಾನ, ಇಮಾನ್ದಾರೋಂ ಕೆ ಸಮ್ಮೇಳನ ಮೇ ವ್ಯಂಗ್ಯ ರಚನಾ ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರಿಬೇಕು. ವ್ಯಂಗ್ಯ ರಚನಾ ಇದು ಒಂದು ಮಾರ್ಕ್ಸ್ ಅಂತೂ ಇದಕ್ಕೆ ಕಂಪಲ್ಸರಿ ಇರುತ್ತೆ, ಅದನ್ನು ಕಂಪಲ್ಸರಿ ನೋಡ್ಕೊಳ್ರಿ. ಬೇಲೂರು ಮಂದಿರ್, ಬೇಲೂರು ಮಂದಿರ್ ಕ್ಯಾ ಹೈ? शिल्पकला के लिए उदाहरण है। गोल गुंबज वास्तुकला के लिए ये क्या है? एक उदाहरण बन सकता है, एक अच्छा उदाहरण है।
ಮೂರನೆಯ ಮೇನು, ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ ಮೇ ಲಿಖಿಯೇ. ನಾಲ್ಕು ಅಂಕಗಳಿಗೋಸ್ಕರ ಕೇಳಿರ್ತಕ್ಕಂಥ ನಾಲ್ಕು ಪ್ರಶ್ನೆಗಳು. ರೋಜ್ ಏಕ್ ಸೇಬ್ ಖಾನೆ ಸೆ ಕಿನ್ಕಿ ಜರೂರತ್ ನಹಿ ಪಡ್ತಿ, ಕಾಶ್ಮೀರಿ ಸೇಬ್ ಪಾಠದಿಂದ ಕಿನ್ಕಿ ಜಾಗದಲ್ಲಿ ಡಾಕ್ಟರ್ ಕಿ ಅಂತಕ್ಕಂಥದ್ದನ್ನು ನಾವು ಬರೀಬೇಕು. ಡಾಕ್ಟರ್ ಕಿ ಜರೂರತ್ ನಹಿ ಪಡ್ತಿ ಇಲ್ಲೇ ಇದೆ, ನಹಿ ಹೋಗಿ. ದಯಾ ಕಿಸ್ಕಾ ಮೂಲ ಹೈ, ಇಲ್ಲಿ ಕಿಸ್ಕಾ ಅಂತಕ್ಕಂಥ ಜಾಗದಲ್ಲಿ ಧರ್ಮಕ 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 ಮೂಲ ಹೈ. ಹರಿಶಂಕರ್ ಪ್ರಸಾಯಿ ಕಹಾ ठहराया गया था? ಹೋಟೆಲ್ ಕೆ ಕಮರೆ ಮೇ. ಇಲ್ಲಿ ಹೋಟೆಲ್ ಕೆ ಕಮರೆ ಮೇ ಅಂತಕ್ಕಂಥದ್ದು ಬರೀರಿ. ಭಾರತ್ ಕೆ ಖೇತ್ ಕೈಸೆ ಹೈ, ಮಾತೃಭೂಮಿಯ ಒಂದಿದು ಹರೇ ಭರೆ ಹೈ, ಮಾತೃಭೂಮಿ ಕೆ ಖೇತ್ ಹರೇ ಭರೆ ಹೈ ಅವ್ರ ಫಲ್ ಫೂಲೋं से ಯುಕ್ತ ಹೈ ಯುಕ್ತ ಹೈ ಅಂತಕ್ಕಂಥದ್ದು ಕೂಡ ಬೇಕಾದ್ರೆ ನೀವು ಬರಿಬೋದು ಅದನ್ನು ಸೇರಿಸಿ. ಈಗ ನಾಲ್ಕನೇ ಮೇನು ನಿಮ್ಗೆ ಗೊತ್ತಿರೋ ಹಾಗೆ ಎಂಟು ಪ್ರಶ್ನೆಗಳಿರ್ತವೆ, ಹದಿನಾರು ಅಂಕಗಳಿಗೋಸ್ಕರ ಎರಡು ಮೂರು ವಾಕ್ಯಗಳಲ್ಲಿ ನಾವೇನು ಮಾಡಬೇಕು, ಉತ್ತರಗಳನ್ನು ಬರಿಬೇಕು. ಆಜ್ಕಲ್ ಶಿಕ್ಷಿತ ಸಮಾಜ ಕಿಸ್ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೈ, ಕಾಶ್ಮೀರಿ ಸೇಬ್ ಪಾಠದ ಒಂದು ಪ್ರಶ್ನೆ. ಆಜ್ಕಲ್ ಶಿಕ್ಷಿತ ಸಮಾಜ ವಿಟಮಿನ್ और ಪ್ರೋಟೀನ್ ಇನ್ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೈ ಅಂತಕ್ಕಂಥದ್ದನ್ನು ನೀವು ಕಲ್ತಿದ್ದೀರಾ, ಬರೀತೀರಾ. Easy question. ಜೈನುಲಾಬ್ದೀನ್ ಕೆ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೇ. ಜೈನುಲಾಬ್ದೀನ್ ಅವರು ಅಬ್ದುಲ್ ಕಲಾಂ ಜಿ ಅವರ ತಂದೆ, ಮೇರಾ ಬಚ್ಪನ್ ಪಾಠದ ಪ್ರಶ್ನೆ. ಇಲ್ಲಿ ಜೈನುಲಾಬ್ದೀನ್ ಅವರ ಉದಾತ್ತ ವ್ಯಕ್ತಿತ್ವ, ಅವರು ಜಾಸ್ತಿ ಓದ್ಕೊಂಡಿರಲಿಲ್ಲ ಅಂದ್ರೂ ಕೂಡ ಬುದ್ಧಿವಂತರಾಗಿದ್ದರು. ಅವ್ರ ತ ಅವರು ಅವರ ಹೆಂಡತಿ ಆದರ್ಶ ದಂಪತಿಗಳಾಗಿದ್ದರು. ಅವರು ಬೆಳಗ್ಗೆ ಎದ್ದ ತಕ್ಷಣವೇ ಅವ್ರೇನು ಮಾಡ್ತಾಯಿದ್ರು, ತುಂಬ ಹೊತ್ತು ಇದಾಗೋದಕ್ಕಿಂತ ಮುಂಚೆನೇ ಅವರು ಹೊರಗಡೆ ಹೋಗ್ತಾಯಿದ್ರು. ಅವೆಲ್ಲವನ್ನು ಕೂಡ ನಾವು ಬರೀಬೇಕು. ಮತ್ತು ಅವ್ರು ಏನಾಗ್ತಾ ಇದ್ರು, ಅಷ್ಟು ಜಿಪುಣರು ಆಗಿರಲಿಲ್ಲ, ಅಷ್ಟು ಹೆಚ್ಚು ಖರ್ಚು ಮಾಡ್ತಕ್ಕಂಥವ್ರು ಆಗಿರಲಿಲ್ಲ. ಮಕ್ಕಳಿಗೆ ಅವರಲ್ಲಿರ್ತ ಅಷ್ಟು ಮಕ್ಕಳಿಗೂ ಕೂಡ ಅವರು ತುಂಬ ಸರಿಯಾಗಿ ಅವ್ರಿಗೆ ಬೇಕಾದ ವಸ್ತುಗಳು ಕಂಪಲ್ಸರಿಯಾಗಿ ಸಿಗ್ತಾಯಿದ್ವು, ಬೇಕಿಲ್ಲದ ವಸ್ತುಗಳಿಂದ ಆ ಮನೆ ದೂರ ಇತ್ತು. ಇದೆಲ್ಲವಕ್ಕೂ ಕಾರಣ ಇವರು ಅಬ್ದುಲ್ ಕಲಾಂಜಿ ಅವರ ತಂದೆ ಅಬ್ದುಲ್ ಜೈನುಲಾಬ್ದೀನ್ ಅವರು. ಅದನ್ನು ನಾವಿಲ್ಲಿ ಬರೀಬೇಕು. ಯಶೋಧ ಕೃಷ್ಣಕ್ಕೆ ಕ್ರೋಧಕ್ಕೂ ಕೈಸೆ ಶಾಂತ ಕರ್ತಿ ಹೇ. ಸೂರ್ಶ್ಯಾಮ ಪದ್ಯದಲ್ಲಿ ಕೃಷ್ಣ ಯಾರು ಬಲರಾಮನ ಬಗ್ಗೆ ಕಂಪ್ಲೇಂಟ್ ತಂದಾಗ ಯಶೋದೆ, ತಾಯಿ ಯಶೋದೆ ಖುಷಿ ಪಡ್ತಾರೆ. ಹಾಗೆ ಕೃಷ್ಣನ ಸಿಟ್ಟನ್ನು, ಕ್ರೋಧ ಅಂದರೆ ಸಿಟ್ಟನ್ನು ಶಾಂತಗೊಳಿಸ್ತಾರೆ. ಏನಂತ ಹೇಳಿ, ಬಾಲಕೃಷ್ಣ ಜನ್ಮ ಸೆ ಹಿ ಚುಗಲ್ಖೋರ್ ಹೈ, ಮೈ ಹಿ ತುಮಾರಿ ಮಾತಾ ಹೂಂ, ತುಮ್ ಹಿ ಮೇರೆ ಪುತ್ರ ಹೋ, ಮೈ ಚಾಹೆ ಗೋದ್ ಗೋಧನ್ ಕಿ ಕಸಂ ಖಾಕರ್ ಕಹತಿ ಹೂಂ ಅಂತ ಆ ಕೃಷ್ಣನ ಒಂದು ಆ ಒಂದು ಸಿಟ್ಟೇನಿರುತ್ತೋ ಆ ಸಿಟ್ಟನ್ನು ಅವರು ಕಡಿಮೆ ಮಾಡ್ತಾರೆ. ಅದನ್ನು ನಾವಿಲ್ಲಿ ಬರಿಬೇಕು. ಬಾಲಶಕ್ತಿ ಪಾಠ ಕೆ ಆಧಾರ್ ಪರ್ ಆದರ್ಶ ಗಾಂವ್ ಕೈಸೆ ಬನಾಯ ಜಾ ಸಕ್ತಾ ಹೈ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಬಾಲಶಕ್ತಿಯಿಂದ. ಅಂದರೆ ಆದರ್ಶ ಗಾಂವ್ ಅಂದರೆ ಆ ಮಕ್ಕಳ ಬಾಯಲ್ಲಿ ನಾವು ಕೇಳ್ತೀವಿ, ನಾವು ಊರಲ್ಲಿರ್ತಕ್ಕಂತಹ ಗುಂಡಿಗಳನ್ನೆಲ್ಲ ಮುಚ್ಚೋಣ, ದಾರಿಯಲ್ಲಿರ್ತಕ್ಕಂಥ ಗುಂಡಿಗಳನ್ನು ಮುಚ್ಚೋಣ, ಕಸ ಹಾಕೋದಕ್ಕೆ ಒಂದು ನಿರ್ದಿಷ್ಟ ಪ್ರದೇಶ ಮಾಡೋಣ, ಅವ್ರ ಗಾಂವ್ ಮೇ ಹರ್ ಜಗ ಪೌಧೆ ಲಗಾಯೆಂಗೆ, ಅವರು ಶ ಪಾಠಶಾಲಾಕ್ಕೆ ಮೈದಾನಕ್ಕೋ ಉಸ್ ಕ್ಯಾ ಕರೆಂಗೆ, ಕ್ಲೀನ್ ಕರೆಂಗೆ, ಈ ಥರ ಎಲ್ಲ ಇರುತ್ತಲ್ವ, ಅದನ್ನೆಲ್ಲವನ್ನು ಕೂಡ ನಾವು ಬರೀಬೇಕು. ದೋಸ್ತನೇ ಕಿನ್ ಕಿನ್ ಜನವರೋं ಸೆ ಮುಲಾಕಾತ್ ಕಿ, ಯಾವ್ಯಾವ ಒಂದು ಪ್ರಾಣಿಗಳು, ನಾಲ್ಕು ಪ್ರಾಣಿಗಳನ್ನ ಅವರು ಹಾಥಿ, ಭೈಂಸು ಮತ್ತು ಸಾಂಪು, ಮಚ್ಲಿ, ಈ ನಾಲ್ಕು ಪ್ರಾಣಿಗಳ ಹೆಸರನ್ನು ನೀವು ಬರೆದ್ರೆ ಎರಡು ಅಂಕ ನಿಮಗೆ ಇಲ್ಲಿ ಸಿಗುತ್ತೆ. ಅಂದರೆ ಆನೆ ಮತ್ತು ಹಾವು ಮತ್ತು ಎಮ್ಮೆ ಮತ್ತು ಮೀನು. ಮಾತೃಭೂಮಿಗೆ ಪ್ರಕೃತಿ ಸೌಂದರ್ಯಕ್ಕೆ ವರ್ಣನ ಕೀಜಿಯೇ. ಇದು ಕೂಡ ತುಂಬ ಈಸಿ ಆದಂತಹ ನೀವು ಫಸ್ಟ್ನೇ ಪೊಯಮಲ್ಲೇ ತಿಳಿದಿರ್ತಕ್ಕಂಥ ಪದ್ಯ. ಮಾತೃಭೂಮಿಗೆ ಪ್ರಕೃತಿ ಸೌಂದರ್ಯ ನಯನ್ ಮನೋಹರ ಅಂತ ಹೇಳ್ಬಿಟ್ಟು ನಾವು ಸ್ಟಾರ್ಟ್ ಮಾಡ್ಕೊಂಡು ತುಂಬ ಈಸಿಯಾಗಿ ನಾವು ಇದನ್ನು ಬರಿತೀವಿ. ಶನಿಕ ನಿರ್ಮಾಣ ಕಿನ್ ಕಿನ್ ಗ್ಯಾಸೋನ್ ಸೆ ಹುವಾ ಹೈ ಅಂತಲೂ ಕೇಳ್ಬೋದು. ಇದೇ ಪ್ರಶ್ನೆ ಶನಿಕ ನಿರ್ಮಾಣ ಕೈಸೆ ಹುವಾ ಅಂತ ಕೇಳಿದ್ರು ಕೂಡ ಇಲ್ಲಿ ಕಿನ್ ಕಿನ್ ಗ್ಯಾಸೋನ್ ಸೆ ಅಂತಕ್ಕಂಥದ್ದು ಇಲ್ದಿದ್ರು ಕೂಡ ನಾವು ಸೇಮ್ ಆನ್ಸರ್ ಬರೀಬೇಕು. ಅವಿದ್ಯಾವಲ್ಲ ಅವಿದಾವಲ್ಲ ಒಂದಷ್ಟು ಗ್ಯಾಸ್ಗಳು ಆ ಹೆಸರುಗಳನ್ನ ನಾವಿಲ್ಲಿ ಬರೀತಾ ಹೋಗಬೇಕು. ಹಾಗೆಯೇ ಶಾಸ್ತ್ರ ಮೇ ಸತ್ಯ ಬೋಲ್ನೆ ಕಾ ತರೀಕಾ ಕೈಸೆ ಸಮಜಾಯ ಗಯಾ ಹೈ ಅಂತ ಕೇಳಿದರೆ ಅದೇ ಸತ್ಯಂ ಸತ್ಯಂ ಬ್ರೂಯತ್ತು ಪ್ರಿಯಂ ಬ್ರೂಯತ್ತು ಆ ಒಂದು ಇದೆಯಲ್ಲ ಅದನ್ನು ಬರೆದು, ಅಂದರೆ ಅಪ್ರಿಯವಾದ ಸತ್ಯವನ್ನು ಹೇಳಬಾರ್ದು. ಅಪ್ರಿಯವಾದ ಸತ್ಯವನ್ನು ಹೇಳ್ತಕ್ಕಂಥದ್ದು ಯಾವುದೇ ಒಂದು ಸರಿಯಾದ ವಿಧಾನ ಅಲ್ಲ ಅಂತಕ್ಕಂಥ ಏನು ಮಾತಿದೆಯೋ ಅದನ್ನು ನಾವಿಲ್ಲಿ ಬರೀಬೇಕಾಗುತ್ತೆ. ಮತ್ತು ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಇದ್ದಾವೆ. ಇಪ್ಪತ್ತೇಳು ಅಂಕಗಳಿಗೋಸ್ಕರ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ತೀನ್ ಚಾರ್ ವಾಕ್ಯ ಮೇಲೆ ಲಿಖಿ ಅಂತ ಕೇಳಿದಾರಲ್ವ, ಅದಕ್ಕೆ ನಾವು ಬರಿತಾ ಹೋಗಬೇಕು. ಮೊದಲನೇ ಪ್ರಶ್ನೆ ಆ ಅಭಿನವ ಮನುಷ್ಯದಿಂದ ಕೇಳಿರ್ತಕ್ಕಂಥದ್ದು, ದಿನಕರ್ ಜಿ ಕೆ ಅನುಸಾರ ಮಾನವ ಕಾ ಸಹಿ ಪರಿಚಯ ಕ್ಯಾ ಹೈ ಬತಾಯಿ ಅಂತ ಕೇಳಿದರೆ ಪದ್ಯದ ಉದ್ದೇಶನೇ ಅಷ್ಟು, ಪದ್ಯದ ಸಾರಾಂಶನೇ ಅದು. ಮನುಷ್ಯನ ನಿಜವಾದ ಪರಿಚಯವನ್ನು ನಾವಲ್ಲಿ ಕೊಡ್ತಾ ಹೋಗಬೇಕು. ಮಹಿಳಾ ಕಿ ಸಾಹಸ ಗಾಥಾ ಪಾಠ ಸೆ ಹಮೆ ಕ್ಯಾ ಸೀಖ್ ಮಿಲ್ತಿ ಹೈ ಅಂದರೆ ಮಹಿಳಾ ಕಿ ಸಾಹಸ ಗಾಥಾ ಆ ಒಂದು ಪದ್ಯದಲ್ಲಿ ಪಾಠದಿಂದ ನಾವು ಏನನ್ನು ಕಲಿತೀವಿ ಅಂದರೆ ಇಲ್ಲಿ ಮಹಿಳೆ ಅಂತಕ್ಕಂಥ ಅಬಲೆ ಅಲ್ಲ, ಆಕೆ ಕೂಡ ಏನೇ ಕೆಲಸ ಮಾಡೋದಕ್ಕೂ ಸಕ್ಷಮವಾಗಿರ್ತಾರೆ. ಅವೆಲ್ಲವನ್ನು ಕೂಡ ನಾವಿಲ್ಲಿ ನೀಟಾಗಿ ಬರೀಬೇಕಾಗುತ್ತೆ. ಸೋಷಿಯಲ್ ನೆಟ್ವರ್ಕಿಂಗ್ಗೆ ಕ್ರಾಂತಿಕಾರಿ ಖೋಜ್ ಹೈ ಕೈಸೆ. ನಾನು ಈ ಹಿಂದೆ ಕೂಡ ಇಂಟರ್ನೆಟ್ ಪಾಠ ತುಂಬ ಇಂಪಾರ್ಟೆಂಟು ಅಂತ ಹೇಳಿದ್ದೆ. ಇಲ್ಲಿ ನೋಡ್ರಿ, ಇದು ಮೂರು ಅಂಕಗಳಿಗೆ ನಮಗೆ ಇಲ್ಲಿ ಈ ಪ್ರಶ್ನೆ ಇದೆ. ಮುಂದೆ ನಿಬಂಧದಲ್ಲಿ ನಾಲ್ಕು ಅಂಕಗಳಿಗೆ ಕೇಳಿದರೆ ಒಟ್ಟು ಏಳು ಅಂಕಗಳು ನಮಗೆ ಒಂದು ಪಾಠವನ್ನು ಓದೋದ್ರಿಂದ ನಮಗೆ ಸಿಗುತ್ತೆ. ಈ ರೀತಿ ಏಳು ಅಂಕಗಳು ತಂದುಕೊಡ್ತಕ್ಕಂತಹ ಪಾಠಗಳಲ್ಲಿ ಒಂದು ಇಂಟರ್ನೆಟ್ ಕ್ರಾಂತಿ, ಇನ್ನೊಂದು ಕರ್ನಾಟಕ ಸಂಪದ, ಇನ್ನೊಂದು ಸಮಯಕ್ಕೆ ಪೆಹಚಾನ್. ಇವು ಮೂರು ತುಂಬ ಇಂಪಾರ್ಟೆಂಟ್ ಆಗ್ತವೆ, ಅವನ್ನ ನೀವು ನೋಡ್ಕೊಳ್ರಿ ದಯವಿಟ್ಟು. ಕರ್ನಾಟಕ ಶಿಲ್ಪಕಲಾ ವರ್ಣನ ಕೀಜಿಯೇ ನೋಡ್ರಿ, ಕರ್ನಾಟಕ ಸಂಪದದಿಂದ ಆಲ್ರೆಡಿ ಒಂದು ಪ್ರಶ್ನೆ ಅಲ್ಲಿ ಬಂದಿತ್ತು, ಇಲ್ಲಿ ಮತ್ತೆ ಬಂದಿದೆ. ಒಂದು ಮಾರ್ಕ್ಸು ಪ್ಲಸ್ ಮೂರು ಮಾರ್ಕ್ಸು ನಾಲ್ಕು ಮಾರ್ಕ್ಸಿಗೆ ಇದು ಬಂದಿದೆ. ಶಿಲ್ಪಕಲೆ ಬಗ್ಗೆ ಬೇಲೂರು, ಹಳೇಬೀಡು ಮತ್ತು ಬದಾಮಿ, ಐಹೊಳೆ, ಪಟ್ಟದಕಲ್ಲು ಇವನ್ನೆಲ್ಲವೂ ಸೋಮನಾಥಪುರ ಎಲ್ಲವನ್ನು ಕೂಡ ನಾವಿಲ್ಲಿ ಬರಿತಾ ಹೋಗಬೇಕು. ಕವಿ ಸಮಯ ಕಾ ಉಪಯೋಗ ಸದುಪಯೋಗ ಕರ್ನೆ ಕೆ ಲಿಯೇ ಕ್ಯೂ ಚ ಕಹತೆ ಹೈ ಸ್ಪಷ್ಟ ಕೀಜಿಯೇ. ನೋಡ್ರಿ, ಸಮಯಕ್ಕೆ ಸದುಪಯೋಗ ಇಲ್ಲೇ ಮೂರು ಪಾಠದ ಒಂದು ಮಾತು ಹೇಳಿದೆ. ಈ ಮೂರು ಪಾಠಗಳು ಇಲ್ಲೇ ಇದ್ದಾವೆ, ತುಂಬ ಮುಖ್ಯವಾದಂಥ ಪಾಠಗಳು. ಇದರ ಜೊತೆಗೆ ಇನ್ನೊಂದು ಯಾವ್ದು ಪಾಠ ನಾಲ್ಕು ಅಂಕಗಳಿಗೆ ಬರ್ತಕ್ಕಂಥದ್ದು ಅಂದರೆ ಬಸಂತ್ ಕಿ ಸಚ್ಚಾಯಿ, ಅದನ್ನು ನಾವು ಮಾತಾಡೋಣ. ಬಟ್ ಈ ಮೂರು ಪಾಠಗಳಿಂದ ನಮಗೆ ಏಳು ಪ್ಲಸ್ ನಾಲ್ಕು ಪ್ಲಸ್ ಮೂರು ಅಂದರೆ ಎಷ್ಟು, ಹನ್ನೆರಡು ಹನ್ನೆರಡು ಹದಿಮೂರು ಅಂಕಗಳು ನಮಗೆ ಇಲ್ಲಿ ಸಿಗಬಹುದು. ಅಥವಾ ಹನ್ನೆರಡಲ್ಲ ಹದಿನೈದು ಅಂಕಗಳು ಬೇಕಾದ್ರೆ ನಮಗೆ ಈ ಮೂರು ಪಾಠಗಳಿಂದ ಸಿಗ್ಬೋದು. ಹೇಗೆ, ಏಳು ನಾಲ್ಕು ಎಷ್ಟು ಹನ್ನೊಂದು, ಇದೊಂದು ಮೂರು ಅಂದರೆ ಹದಿನಾಲ್ಕು ಹದಿನೈದು ಅಂಕಗಳು ನಮಗೆ ಈ ಮೂರು ಪಾಠಗಳಿಂದನೇ. ಯಾವುದು? ಇಂಟರ್ನೆಟ್ ಕ್ರಾಂತಿ, ಕರ್ನಾಟಕ ಸಂಪದ ಮತ್ತು ಸಮಯಕ್ಕೆ ಪೆಹಚಾನ್. ಈ ಒಂದು ಪದ್ಯ ಎರಡು ಪಾಠಗಳನ್ನು ಕರೆಕ್ಟಾಗಿ ಓದ್ಕೊಂಡ್ರೆ ಒಂದು ನಿಬಂಧಿಗೆ ಈ ಮೂರು ಪಾಠದಿಂದ ಒಂದನ್ನು ಕೇಳೇ ಕೇಳ್ತಾರೆ. ಮತ್ತು ಮೂರು ನಾಲ್ಕು ಅಂಕಗಳ ಪ್ರಶ್ನೆಗಳಿರ್ತವೆ. ಹಾಗಾಗಿ ಹದಿನಾಲ್ಕು ಹದಿನೈದು ಅಂಕಗಳು ನಮಗೆ ಈ ಮೂರು ಪಾಠಗಳನ್ನು ಸರಿಯಾಗಿ ಕಲಿತ್ರೆ ಬರ್ತವೆ. ಅದೊಂದು ಮಾತನ್ನು ನೀವು ನೆನ್ಪಿಟ್ಕೊಳ್ರಿ. ಈ ಕವಿ ಸಮಯಕ ಸದುಪಯೋಗ ಕರ್ನೆ ಕೆ ಲಿಯೆ ಕ್ಯಾ ಕ್ಯೂ ಕಹತೆ ಈ ಒಂದು ಪ್ರಶ್ನೆಗೆ ಉತ್ತರ ನಾವು ಇಲ್ಲಿ ನೀವು I button ಒತ್ತಿದ್ರೆ ಯಾವುದೇ ಪ್ರಶ್ನೆ ಕೇಳಿ ಈ ಒಂದು ಪಾಠದಿಂದ ಅದನ್ನೇ ಉತ್ತರವಾಗಿ ಬರೀರಿ. ಸಮಯದ ಸದುಪಯೋಗ ಬಗ್ಗೆ, ಸಮಯವನ್ನು ಹೇಗೆ ಬಳಸಬೇಕು, ಹೇಗೆ ನಷ್ಟಗೊಳಿಸಬಾರ್ದು, ನಾವು ಟೈಮಿಗೆ ಹೇಗೆ ವರ್ಕ್ ಮಾಡಬೇಕು ಅಂತಕ್ಕಂಥ ನಾಲ್ಕೈದು ಪಾಯಿಂಟ್ ನೀವು ಬರೆದ್ರೆ ಈ ಅಂಕಗಳು ನಿಮಗೆ ಭಾಳ ಈಸಿಯಾಗಿ ಸಿಗ್ತವೆ. ಅಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ ನಾಲ್ಕೈದು ಪಾಯಿಂಟು, ಅದರಲ್ಲಿ ಒಂದು ಮೂರು ನಾಲ್ಕು ಪಾಯಿಂಟ್ ಆದರೂ ಕೂಡ ನೀವು ಕಲೀರಿ. ಮಹಾದೇವಿ ವರ್ಮ ಗಿಲ್ಲು ಕಿ ಮಾ ಜೈಸಿ ಥಿ, ಇಸ್ ಕಥನ್ ಕೋ ಸ್ಪಷ್ಟ ಕೀಜಿಯೇ. ಮಹಾದೇವಿ ವರ್ಮ ಮತ್ತು ಗಿಲ್ಲುವಿನ ಆ ತಾಯಿ ಮಗುವಿನ ಸಂಬಂಧ ಅದು, ಅದ್ರ ಬಗ್ಗೆ ನಾವಿಲ್ಲಿ ಅವರ ಮಮತೆಯ ಬಗ್ಗೆ ನಾವಿಲ್ಲಿ ಬರಿಬೇಕು. ಮಹಾದೇವಿ ವರ್ಮಕ್ಕೆ ಗಿಲ್ಲುಕ್ಕೆ ಪ್ರತಿ ಮಮತಾಕ ವರ್ಣನ ಕೀಜಿ ಅಂದರೂ ಕೂಡ ಇದೇ ಪ್ರಶ್ನೆಯನ್ನು ಬರೀಬೇಕು. ಅವರು ಅದನ್ನು ಜೀವ ಕಾಪಾಡ್ ಕಾಪಾಡಿದ್ದು, ಅದನ್ನು ಹೇಗಿರಬೇಕು ಅಂತ ಕಲಿಸಿದ್ದು, ಮತ್ತು ಇವೆಲ್ಲವನ್ನು ಕೂಡ ನಾವಿಲ್ಲಿ ಸ್ಪಷ್ಟಗೊಳಿಸ್ತಾ ಹೋಗಬೇಕು. ಈ ಪಾಠದ ಗಿಲ್ಲು ಪಾಠದ ಜೀವಾಳನೇ ಹೀಗೆ, ಅದನ್ನು ನೀಟಾಗಿ ಬರೆದ್ರೆ ಆಯಿತು. ರೋಬೋನಿಲ ರೋಬೋದೀಪ್ಕಿ ಮುಲಾಕಾತ್ ಕಾ ವರ್ಣನ್ ಕೀಜಿಯೇ. ಇದು ರೋಬೋಟ್ ಪಾಠದ ಮೂ ಪ್ರಶ್ನೆ. ಇದು ಎರಡು ಮಾರ್ಕ್ಸ್ಗೆ ಅಥವಾ ಮೂರು ಮಾರ್ಕ್ಸಿಗೆ ಕೇಳ್ತಾರೆ. ಅವರಿಬ್ಬರು ಎಲ್ಲಿ ಪರಿಚಯ ಆದರು, ಅವ್ರದೇ ಜಬ್ರು ಆ ನಾಯಿಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಪರಿಚಯ ಆಗ್ತಾರಲ್ವ, ಅದನ್ನು ನೀವಿಲ್ಲಿ ನೀಟಾಗಿ ಬರೀಬೇಕು. ಇವರಿಬ್ಬರು ಕೂಡ ರೋಬೋಟ್ಗಳು, ಅವ್ರು ಹೇಗೆ ಪರಿಚಯ ಆದರು ಆ ಒಂದು ಮುಲಾಕಾತ್ ಮೊದಲ ಒಂದು ಪರಿಚಯವನ್ನು ನಾವಿಲ್ಲಿ ಬರೀಬೇಕು. ನಿಮ್ನಲಿಖಿತ ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದ ಮೇ ಲಿಖಿಯೇ. ತುಳಸಿ ಕೆ ದೋಹೆಯಿಂದನೇ ಕೇಳೋದು, ಅದನ್ನು ಭಾಳ ಈಸಿಯಾಗಿ ಮೊದಲನೇ ಸೆಂಟೆನ್ಸ್ನ ನಾವು ಅರ್ಥ ಮಾಡ್ಕೋಬೋದು. ಇಲ್ಲಿ ಇದನ್ನು ಕೂಡ ಐ ಬಟನ್ನಲ್ಲಿ ಐದು ದೋಹೆಗಳ ಭಾವಾರ್ಥವನ್ನು ಹೇಗೆ ಬರೀಬೇಕು ಸರಳವಾಗಿ ಅಂತಕ್ಕಂಥದ್ದನ್ನು ವಿವರಿಸಿದ್ದೀವಿ, ಅದನ್ನು ನೀವು ನೋಡ್ರಿ. ಜಡ್ ಚೇತನ್ ಗುಣದೋಷಮಯ ವಿಶ್ವಕಿನ್ ಕರ್ತ ಸಂತ ಹಂಸ್ ಗುಣ ಕಹಿ ಪಾಯ್ ಪರಿಹರಿ ವಾರಿ ವಿಕಾರ. इस दोहे को श्री तुलसीदास जी से कृत तुलसी के दोहे से लिया गया है। भगवान ने, करतार ने, करतार ಅಂದ್ರೆ ಭಗವಾನ್, ಭಗವಾನ್ ने इस विश्व को, ಇಲ್ಲೇ ಇದಾವೆ ಪದಗಳು, जड़ और चेतना और गुण और दोष में से बनाया है। संत हंस की तरह सिर्फ आ, गुण को ही लेना है। जैसे हंस दूध पानी में मिले दूध को स्वीकार करके पानी को छोड़ देता है, उसी तरह से इस दुनिया में है सो जो विकारों को छोड़कर सिर्फ गुण का ग्रहण करना है ಅಂತಕ್ಕಂಥದ್ದನ್ನು ಬರೆದ್ರು ಕೂಡ ಈ ಮೂರು ಅಂಕಗಳು ಈಸಿಯಾಗಿ ಸಿಗ್ತವೆ. ನಿಮ್ನಲಿಖಿತ ವಾಕ್ಯ ಕಾ ಅನುವಾದ ಕನ್ನಡ ಯಾ ಅಂಗ್ರೇಜಿ ಮೇ ಕೀಜಿಯೇ ಅಂತ ಕೇಳಿದರೆ, ದೋನೋ ದೋಸ್ತು ಮಕಾನ್ ಬನಾನ ಚಾಹತೆ ಥೇ, ಇಬ್ಬರು ಗೆಳೆಯರು ಮನೆಯನ್ನು ಕಟ್ಟಬೇಕಂತ ಬಯಸ್ತಾ ಇದ್ರು. ಲೇಕಿನ್ ವೇ ನಹಿ ಜಾನ್ತೆ ಥೇ ಕಿ ಮಕಾನ್ ಕೈಸೆ ಬನಾತೆ ಹೈ, ಆದರೆ ಅವರಿಗೆ ಗೊತ್ತಿರಲಿಲ್ಲ ಮನೆಯನ್ನು ಹೇಗೆ ನಿರ್ಮಾಣ ಮಾಡಬೇಕು ಅಂತ.
ಅತಃ ಪೂಛತಾಛ್ ಕೆ ಲಿಯೇ ವೇ ದೋನೋ ಜಂಗಲ್ ಕಿ ಓರ್ ಜಾತೆ ಹೈ. ಹಾಗಾಗಿ ಅದನ್ನು ತಿಳಿಯಲು ಅವರು ಎಲ್ಲಿಗೆ ಇಬ್ಬರು ಗೆಳೆಯರು ಕಾಡಿನ ಕಡೆ ಹೊರಡ್ತಾರೆ, ಕಾಡಿನತ್ತ ಹೊರಡ್ತಾರೆ. ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಪಾಂಚ್ ಛೇ ವಾಕ್ಯ ಮೇ ಲಿಖಿ ಅಂತ ಕೇಳಿದರೆ ಎರಡು ಪ್ರಶ್ನೆಗಳು ನಾಲ್ಕು ಅಂಕಕ್ಕೆ, ಒಟ್ಟು ಎಂಟು ಅಂಕಗಳಿಗೋಸ್ಕರ. ಪಂಡಿತ್ ರಾಜ್ ಕಿಶೋರ್ ಕಾ ಮಾನವತಾ ಕಿ ಮೂರ್ತಿ ಹೈ ಕೈಸೆ ಸ್ಪಷ್ಟ ಕೀಜಿಯೇ. ನಾವು ಯಾವತ್ತಿದ್ರೂ ಕೂಡ ಬಸಂತ್ ಕಿ ಸಚ್ಚಾಯಿಯಲ್ಲಿ ಪಂಡಿತ್ ರಾಜ್ ಕಿಶೋರ್ ಅವರ ವ್ಯಕ್ತಿತ್ವದ ಬಗ್ಗೆ ಮತ್ತೆ ಬಸಂತ್ನ ವ್ಯಕ್ತಿತ್ವದ ಬಗ್ಗೆ ಇರ್ತಕ್ಕಂಥ ಎರಡು ಪ್ರಶ್ನೆಗಳನ್ನು ಕಂಪಲ್ಸರಿ ಓದ್ಕೊಳ್ಳೇಬೇಕು. ಆ ಯಾಕಂದರೆ ನಾಲ್ಕು ಅಂಕ ಕೇಳಿದರೆ ಎರಡರಲ್ಲಿ ಒಂದನ್ನು ಬರೀಬೋದು, ಆದರೆ ಇದನ್ನೇನೋ ಮೂರು ಅಂಕ ಕೇಳಿದರೆ ಯಾವುದನ್ನು ಒಂದು ಮಾತ್ರ ಕೇಳಿರ್ತಾರೆ, ಅಲ್ಲಿ ಆಪ್ಷನ್ಸ್ ಇರಲ್ಲ. ಹಾಗಾಗಿ ಇವೆರಡು ಕೂಡ ನೀವು ಈಗಾಗಲೇ ಕಲ್ತಿರ್ತೀರ. ಭಾಳ ಈಸಿಯಾಗಿ ಭಾಳ ಮುಖ್ಯವಾದಂತಹ ಪಾಠಗಳಲ್ಲಿ ಬಸಂತ್ ಕಿ ಸಚ್ಚಾಯಿ ಸಹ ಒಂದು. ಇನ್ನು ಮೂವತ್ತೈದನೇ ಪ್ರಶ್ನೆ ಬಗ್ಗೆ ನಾವು ಮಾತಾಡೋದೇ ಬೇಕಾಗಿಲ್ಲ. ಅಸಫಲತೆ ಏಕ್ ಚುನೌತಿ ಹೈ, ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗಯಿ ದೇಖೋ ಔರ್ ಸುಧಾರ್ ಕರೋ, ಜಬ್ ತಕ್ ನಾ ಸಫಲ್ ಹೋ ನೀಂದ್ ಚೈನ್ ಕೋ ತ್ಯಾಗೋ ತುಮ್ ಸಂಘರ್ಷ ಕಾ ಮೈದಾನ ಛೋಡ್ಕರ್ ಮತ್ ಭಾಗೋ ತುಮ್. ಈ ಒಂದು ಪದ್ಯವನ್ನು ಬರೀತೀರಾ. ಸಾಧ್ಯ ಆದರೆ ನೀವು ಇಲ್ಲಿ ಕವಿಯ ಹೆಸರು ಕೂಡ ನೀವು ಸಿ ಆರ್ ರಾಮ್ ಶರಣ್ ಗುಪ್ತ ಅಂತಕ್ಕಂಥದ್ದನ್ನು ಬರೀತೀರಾ. ಭಾಳ ಈಸಿಯಾಗಿ ನೀವು ಈ ಕೊನೆಯ ಪ್ಯಾರಾಗ್ರಾಫ್ನ ಅಷ್ಟು ಕೂಡ ಆರು ಲೈನ್ ಆದರೆ ಆರು ಲೈನು ಕೂಡ ನೀವು ಇದನ್ನು ಕಲೀರಿ. ಈಗ ಗದ್ಯಾಂಶವನ್ನು ನಾಳೆ ಬೇರೆ ಗದ್ಯಾಂಶವನ್ನು ಕೊಡ್ತಾರೆ. ಇಲ್ಲೇ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಇಲ್ಲೇ ಇರ್ತಕ್ಕಂಥದ್ದು ನೋಡಿ. ಉದಾಹರಣೆಗೆ ಇದೊಂದು ಪ್ರಶ್ನೆಗೆ ಉತ್ತರಿಸೋಣಂತೆ. ರವೀಂದ್ರನಾಥ್ ಟ್ಯಾಗೋರ್ ಕಾ ಜನ್ಮ ಕಬ್ ಹುವಾ ಅಂತ ಕೇಳಿದರೆ ಇಲ್ಲೇ ಇದೆ ನೋಡ್ರಿ. ಗುರುದೇವ್ ರವೀಂದ್ರನಾಥ್ ಟ್ಯಾಗೋರ್ ಕಾ ಜನ್ಮ ಸಾತ್ ಮೈ ಅಠಾರ ಸौ ಇಕ್ಸಠ ಕೋ ಕಲ್ಕತ್ತಾ ಮೇ ಹುವಾ. ಬರೀರಿ, ಇಷ್ಟೇ ಈಸಿ, ತುಂಬ ಈಸಿ. ಹಾಗಾಗಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಅಲ್ಲಿ ಉತ್ತರಿಸಬಹುದು. ಒಂದು ಜನಸಂಖ್ಯೆಗೆ ಸಮಸ್ಯೆ ಪಾಠದಲ್ಲಿ ನಿಮ್ಮ ಪುಸ್ತಕದಲ್ಲಿ ಇರ್ತಕ್ಕಂಥದ್ದನ್ನು ಕೇಳಿದರೆ, ಮತ್ತು ಪಾಠದಿಂದ ಕೇಳಿರ್ತಕ್ಕಂಥದ್ದು ಯಾವುದೋ ಇಂಟರ್ನೆಟ್ ಕ ಮಹತ್ವ. ನಾನು ಆಗಲೇ ಇದರ ಪ್ರಶ್ನೆಯಲ್ಲಿ ಬಂದಾಗ ನಾನು ಹೇಳಿದ್ದೆ, ತುಂಬ ಈಸಿಯಾಗಿ ನಾವೇನು ಮಾಡ್ಬೋದು, ಇದು ಇಂಟರ್ನೆಟ್ ಕ್ಯಾ ವರದಾನ ಹೇ ಯಾ ಅಭಿಶಾಪ್ ಅಂತ ಕೇಳ್ತೀವಲ್ಲ, ಆ ಪ್ರಶ್ನೆಗೆ ಉತ್ತರವನ್ನು ಎರಡು ಭಾಗಗಳಾಗಿ ನೀವು ಇಲ್ಲಿ ಬರೀತೀರಾ. ಎಷ್ಟು ನಮಗೆ ಬೇಕಾಗಿರ್ತಕ್ಕಂಥದ್ದು ಹನ್ನೆರಡರಿಂದ ಹದಿನೈದು ವಾಕ್ಯ ಬೇಕು ಅಷ್ಟೇ. ಇಲ್ಲಿ ನೋಡ್ರಿ ಅವ್ರು ಕೇಳಿದ್ದಾರೆ ಎಷ್ಟು, ಹನ್ನೆರಡರಿಂದ ಹದಿನೈದು ವಾಕ್ಯದಲ್ಲಿ ನಾವು ಬರೀಬೇಕು. ಇಲ್ಲಿ ಪೀಠಿಕೆಯಲ್ಲಿ ಮತ್ತು ಉಪಸಂಹಾರದಲ್ಲಿ ಸ್ವಲ್ಪ ಸೇಮೆ ಬರೀತೀರಾ, ಮತ್ತು ಇವನ್ನ ಇದು ಮಾಡ್ತೀರಾ. ನಿಮ್ಗೆ ಅಷ್ಟು ಕ್ವಶನ್ಗಳು ಆನ್ಸರ್ಗಳು ನೀವು ಅಲ್ಲಿ ತಿಳಿದಿರ್ತೀರಲ್ವ, ಅದನ್ನೆಲ್ಲವನ್ನು ಕೂಡ ಇಲ್ಲಿ ನಾವು ಅದರ ಅದನ್ನು ಬಳಸ್ಕೋಬಹುದು. ಖೇಲೋಂಕ ಮಹತ್ವ ಇದು ಏನು, ಇದ್ರ ಬಗ್ಗೆನೂ ಕೂಡ ನಾವು ಬರಿಬಹುದು. ನಾವು ಏನು ಮಾಡ್ತೀವಿ, ಪಾಠದಲ್ಲಿ ಇರ್ತಕ್ಕಂಥದ್ದನ್ನು ಓದ್ಕೊಂತೀವಿ, ಯಾಕಂದರೆ ಎರಡಕ್ಕೂ ಕೂಡ ಅನುಕೂಲ ಆಗಲಿ ಅಂತ. ಆಟಗಳ ಮಹತ್ವದ ಬಗ್ಗೆ ನಿಮ್ಗೆ ತಿಳಿದಿದ್ದರೆ, hindi ನಿಮ್ಮ hindi ಚೆನ್ನಾಗಿದ್ದರೆ ನೀವು ಅಭ್ಯಾಸ ಮಾಡಿದರೆ ಆರಾಮಾಗಿ ಅದನ್ನು ಕೂಡ ಬರೆದು ನಾಲ್ಕು ಅಂಕಗಳನ್ನು ಪಡೆಯಬಹುದು. ಇಲ್ಲಿ ಚುಟ್ಟಿ ಪತ್ರ ಕೇಳಿದರೆ ನಾಲ್ಕು ದಿನಗಳ ಒಂದು ರಜೆಯನ್ನು ಕೇಳಿ ನಿಮ್ಮ ಪ್ರಧಾನಾಧ್ಯಾಪಕರ ಹೆಸರಲ್ಲಿ ಒಂದು ಪತ್ರವನ್ನು ಬರೀರಿ ಅಂತ ಈಗಾಗಲೇ ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ ಐದು ಅಂಕಗಳಿಗೋಸ್ಕರ. ಅದನ್ನು ಬರೆದು, ಇಲ್ಲಾಂದರೆ ಇಲ್ಲಿ ಐ ಬಟನಲ್ಲಿ ಇದರ ಲಿಂಕ್ ಕೊಟ್ಟಿರ್ತೀನಿ, ಈ ಒಂದು ಪತ್ರದ ಬರೀತಕ್ಕಂಥದ್ದು, ಅದನ್ನಾದರೂ ಕೂಡ ನೀವು ನೋಡಿ ಅಭ್ಯಾಸ ಮಾಡಿ. ಇನ್ನೊಂದು ನಾಲ್ಕನೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಅದರ ಉತ್ತರಗಳನ್ನು ನೋಡ್ತಾ ಮತ್ತು ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸಂಪೂರ್ಣವಾಗಿ ಉತ್ತರಗಳನ್ನು ಕೊಡ್ತಾ ಇನ್ನೊಂದು ವಿಡಿಯೋ ಮಾಡೋಣಂತೆ. ಮತ್ತೆ ಸಿಗೋಣ. ಧನ್ಯವಾದಗಳು.